Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಂದೇ ಬಿಡ್ತು ಬಿಗ್ ಬಾಸ್ ನ್ಯೂ ಅಪ್ಡೇಟ್. ಸ್ವಾತಂತ್ರ್ಯ ದಿನಾಚರಣೆಯಂದು ಹೊಸ ಡಿಸೈನ್ ನಲ್ಲಿ Bigg Boss season twelve logo release ಆಗ್ಬಿಟ್ಟಿದೆ. ಕನ್ನಡಕ್ಕೆ ಆದ್ಯತೆ ಕೊಟ್ರೆ ಮಾತ್ರ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬರ್ತೀನಿ ಎಂದು ಪಟ್ಟು ಹಿಡಿದಿದ್ದ ಕಿಚ್ಚನ ಮಾತಿನಂತೆ ಲೋಗೋದಲ್ಲಿಯೂ ಸಹಿತ ಕನ್ನಡಕ್ಕೆ ಆದ್ಯತೆ ಸಿಕ್ಕಿದೆ. ಲೋಗೋ ಚೇಂಜ್ ಆಯ್ತು, ಮನೆನೂ ಚೇಂಜ್ ಆಯ್ತು. ಈ ಬಾರಿಯ ಬಿಗ್ ಬಾಸ್ ಸೀಸನ್ ಟ್ವೆಲ್ ಹೊಸ ಅವತಾರದಲ್ಲಿ ಹೊಸ ಕಿಚ್ಚು ಹಚ್ಚಲು ಬರ್ತಾ ಇದೆ. ಹಾಗಾದ್ರೆ ಹೇಗಿದೆ ಸೀಸನ್ ಟ್ವೆಲ್ ಲೋಗೋ ಡಿಸೈನ್? ಯಾಕಿಷ್ಟು ಬೇಗ ಲೋಗೋ ರಿಲೀಸ್ ಆಗ್ಬಿಡ್ತು? ಸದ್ಯದ್ರಲ್ಲಿ ಬಿಗ್ ಬಾಸ್ ಸೀಸನ್ ಟ್ವೆಲ್ ಶುರುವಾಗ್ಬಿಡುತ್ತಾ? ಏನ್ ಕತೆ, ಬನ್ನಿ ನೋಡೋಣ. ಎಸ್ ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ ಟ್ವೆಲ್ ಬರ್ತಾ ಇದೆ ಅಂದ ತಕ್ಷಣ ಕಿಚ್ಚ ಸುದೀಪ್ ಅವರು ಹೋಸ್ಟ್ ಮಾಡ್ತಾರೋ ಇಲ್ವೋ ಅಂತ ಹೇಳಿ ಒಂದಷ್ಟು ಜನ ಕಾದುಕೊಳ್ತಿದ್ರು. ಆದ್ರೆ ಬಿಗ್ ಬಾಸ್ ಸೀಸನ್ ಟ್ವೆಲ್ ಅಷ್ಟೇ ಅಲ್ಲ, ಮುಂಬರುವ ನಾಲ್ಕು ಸೀಸನ್ಗಳನ್ನು ಕೂಡ ಕಿಚ್ಚ ಸುದೀಪ್ ಅವರೇ ನಡೆಸ್ಕೊಡ್ತೀನಿ ಅಂತ ಹೇಳಿ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದಾಯ್ತು. ಬಟ್ ಏನಂತಂದ್ರೆ ಇವಾಗ ಕಾಡ್ತಿರೋ ಪ್ರಶ್ನೆ, ಯಾವಾಗ ಬಿಗ್ ಬಾಸ್ ಆರಂಭ ಆಗತ್ತೆ ಅಂತ ಹೇಳಿ. ಅದಕ್ಕೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಏನು ಅಂತಂದ್ರೆ, ಇವತ್ತು ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಇವತ್ತು Colors Kannada Bigg Boss season twelve ಲೋಗೋನ release ಮಾಡಿದೆ. ಅದರಲ್ಲಿ ವಿಶೇಷ ಏನು ಅಂತಂದ್ರೆ, ಕಿಚ್ಚ ಸುದೀಪ್ ಅವರು ಸೀಸನ್ ಲೆವೆನ್ ಮುಗಿದ ತಕ್ಷಣ ನಾನು ಇನ್ನು ಮುಂದೆ ಬಿಗ್ ಬಾಸ್ ಕಾರ್ಯಕ್ರಮವನ್ನ ಹೋಸ್ಟ್ ಮಾಡೋದಿಲ್ಲ, ಇಲ್ಲಿಗೆ ಸಾಕು ನನ್ನ ಪಯಣ ಅಂತ ಹೇಳಿ ವಿದಾಯದ ಒಂದು ಪತ್ರವನ್ನ ಬರೆದಿದ್ರು. ನಿಮಗೆ ಗೊತ್ತೇ ಇದೆ. ಆಗ ಬಿಗ್ ಬಾಸ್ ನೋಡುವಂತಹ ಫ್ಯಾನ್ಸ್ ಎಲ್ಲ ಒಂದು ಶಾಕಿಗೆ ಒಳಗಾದ್ರು. ಇದಕ್ಕಿದ್ದ ಹಾಗೆ ಕಿಚ್ಚ ಸುದೀಪ್ ಅವರು ಯಾಕೆ ಈ ರೀತಿಯಾಗಿ ವಿದಾಯವನ್ನ ಹೇಳಿದ್ರು, ಇನ್ನು ಮುಂದೆ ಬಿಗ್ ಬಾಸ್ ನಡೆಸ್ಕೊಡೋದಿಲ್ಲ ಅಂತ ಯಾಕೆ ಹೇಳಿದ್ದು ಅಂತ ಹೇಳಿ. ಯಾಕಂತಂದ್ರೆ ಬಿಗ್ ಬಾಸ್ ಅಂತಂದ್ರೆ ಕಿಚ್ಚ ಸುದೀಪ್ ಅವರು, ಬಿಗ್ ಬಾಸ್ಗೆ ಕಿಚ್ಚ ಸುದೀಪ್ ಅವರು ಇಲ್ಲ ಅಂತ ಅಂತಂದ್ರೆ ಬಿಗ್ ಬಾಸ್ ಕಾರ್ಯಕ್ರಮ ಪೂರ್ಣ ಆಗೋದಿಲ್ಲ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಸೊ ಇವರು ಇದಕ್ಕಿದ್ದ ಹಾಗೆ ಹಿಂದೇಟ ಹಾಕಿದಾಗ ಅಭಿಮಾನಿಗಳಿಗೂ ಕೂಡ ಒಂದಷ್ಟು ಗೊಂದಲ ಆಯಿತು. ಆದರೆ ನಂತರ ಕೆಲವೊಂದಷ್ಟು ಇಂಟರ್ವ್ಯೂಗಳಲ್ಲಿ ಕಿಚ್ಚ ಸುದೀಪ್ ಅವರು ಯಾಕೆ ಮುಂದೆ ನಾನು ಬಿಗ್ ಬಾಸ್ನ ನಡೆಸ್ಕೊಡೋಕೆ ನನಗೆ ಇಂಟ್ರೆಸ್ಟ್ ಇಲ್ಲ, ಆಸೆ ಇಲ್ಲ ಅನ್ನೋದನ್ನ ಒಂದಷ್ಟು ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಶುರು ಮಾಡಿದ್ರು. ಅದರಲ್ಲಿ ಅವ್ರು ಹೇಳಿರೋ ವಿಚಾರ ಏನಾಗಿತ್ತು ಅಂತಂತಂದ್ರೆ, ಬಿಗ್ ಬಾಸ್ ಕನ್ನಡದಲ್ಲಿ ಕನ್ನಡಕ್ಕೆ ಆದ್ಯತೆ ಕಡಿಮೆ ಆಗ್ತಾ ಇದೆ, ಬೇರೆ ಭಾಷೆಗಳಿಗೆ ಆದ್ಯತೆ ಹೆಚ್ಚಾಗ್ತಾ ಇದೆ. ಅದರ ಜೊತೆಗೆ ಕಂಟೆಸ್ಟೆಂಟ್ಗಳನ್ನ ಚೂಸ್ ಮಾಡೋದೇ ಆಗಿರ್ಬೋದು, ಕಂಟೆಂಟ್ಗಳ ವಿಚಾರವೇ ಆಗಿರ್ಬೋದು, ಹೀಗೆ ಒಂದಷ್ಟು ವಿಚಾರದಲ್ಲಿ ಇಲ್ಲಿ ಕಿಚ್ಚ ಸುದೀಪ್ ಅವರು ಬೇಸರವನ್ನ ವ್ಯಕ್ತಪಡಿಸಿದ್ರು. ಸೊ ಆ ಮಾತನ್ನ ಬಿಗ್ ಬಾಸ್ ತಂಡ ನೆಗ್ಲೆಕ್ಟ್ ಮಾಡಿತ್ತೋ ಅಥವಾ ಮುಂದೆ ಅದನ್ನ ಅಳವಡಿಸ್ಕೊಳ್ಳೋಣ ಅಂತ ಹೇಳಿ ಕೈ ಬಿಟ್ಟಿದ್ರೋ ಗೊತ್ತಿಲ್ಲ. ಬಟ್ ಏನೇ ಆಗಲಿ, ಕಿಚ್ಚ ಸುದೀಪ್ ಅವ್ರಿಗೆ ಬೇಸರ ಆಗಿರೋ ಕಾರಣಕ್ಕಾಗಿ ನಾನು ಮುಂದೆ ಬರುವಂತಹ ಸೀಸನ್ಗಳಲ್ಲಿ ನಾನು ಹೋಸ್ಟ್ ಮಾಡೋದಿಲ್ಲ ಅಂತ ಹೇಳಿ ಈ ಸೀಸನ್ ಲೆವೆನ್ ನನ್ನ ಕೊನೆಯ ನಿರೂಪಣೆ ಆಗಿರುತ್ತೆ ಅಂತ ಹೇಳಿ ಒಂದು ವಿದಾಯದ ಪತ್ರವನ್ನ ಬರೆದಿದ್ರು. ಬಟ್ ಹಂಗು ಹಿಂಗು ಮಾಡಿ ಬಿಗ್ ಬಾಸ್ ತಂಡ ಕಿಚ್ಚ ಸುದೀಪ್ ಅವರನ್ನ ಒಪ್ಪಿಸ್ಕೊಂಡು ಆದ್ರೆ ಇಲ್ಲಿ ವಿಚಾರ ಏನು ಅಂತಂದ್ರೆ, ಕಿಚ್ಚ ಸುದೀಪ್ ಅವರ ಮೊದಲನೇ ಕಂಡೀಷನ್ ಏನಾಗಿತ್ತು ಅಂತಂದ್ರೆ ಕನ್ನಡಕ್ಕೆ ಆದ್ಯತೆ ಸಿಗ್ತಾ ಇಲ್ಲ ಕನ್ನಡದ ಬಿಗ್ ಬಾಸ್ ನಲ್ಲಿ ಅಂತ ಹೇಳಿ. ಸೊ ಹೀಗಾಗಿ ಕಿಚ್ಚ ಸುದೀಪ್ ಅವರ ಮಾತಿನಂತೆ ಅವ್ರು ಏನ್ ಹೇಳಿದ್ದಾರೆ ಅದರಂತೆ ನಾವು ನಡೆದುಕೊಳ್ತೀವಿ ಅಂತ ಹೇಳಿ ಕನ್ನಡಕ್ಕೆ ಆದ್ಯತೆಯನ್ನ ಹೆಚ್ಚು ಕೊಡಲಾಗಿದೆ. ಹೇಗೆ ಅಂತ ಅಂದ್ರ ನೋಡಿ, ಈಗ ಬಂದಿರುವಂತ ಹೊಸ ಡಿಸೈನ್ಡ್ ಲೋಗೋನ ನೀವು ಗಮನಿಸ್ಬೋದು. ನೋಡಿ, ಬಿಗ್ ಬಾಸ್ ಸೀಸನ್ ಟ್ವೆಲ್ ಲೋಗೋನ ನೀವು ನೋಡ್ತಾ ಇದ್ದೀರಾ. ಸೊ ಇದರಲ್ಲಿ ಟ್ವೆಲ್ ಬರುತ್ತೆ ನೋಡಿ. ಏನಂತಂದ್ರೆ ಬಿಗ್ ಬಾಸ್ ಟ್ವೆಲ್ ಅಂತ ಹೇಳಿ ಈ ಬಾರಿ ಆ ರೀತಿಯಾಗಿ ಅವರು ಬರ್ಕೊಂಡಿಲ್ಲ. ಅದರ ಹೊರತಾಗಿ ಆ ಲೋಗೋ ಡಿಸೈನ್ ನಲ್ಲಿಯೇ ಟ್ವೆಲ್ ಅನ್ನೋದು ಮೆನ್ಷನ್ ಆಗಿದೆ, ಅದನ್ನ ನೀವು ನೋಡ್ಬೋದು. ಸೊ ಈ ಮೂಲಕ ಕನ್ನಡಕ್ಕೆ ಈ ಸೀಸನ್ ನಲ್ಲಿ ಹೆಚ್ಚು ಆದ್ಯತೆಯನ್ನ ನಾವು ಕೊಡ್ತೀವಿ ಅನ್ನೋದನ್ನ ಬಿಗ್ ಬಾಸ್ ತಂಡ ಈ ಲೋಗೋ ಮೂಲಕ ಕನ್ನಡಿಗರಿಗೆ, ಕಿಚ್ಚ ಸುದೀಪ್ ಅವರಿಗೆ ಪ್ರಾಮಿಸ್ ಮಾಡ್ದಂಗೆ ಕಾಣಿಸ್ತಾ ಇದೆ. ವೀಕ್ಷಕರೇ, ಈಗ ನಾವು ಈ ಲೋಗೋನ ಯಾವ ರೀತಿಯಾಗಿ ಡಿಸೈನ್ ಮಾಡಿದ್ದಾರೆ ಅನ್ನೋದನ್ನೇ ನೋಡ್ತಾ ಹೋಗೋಣ. ಮೊದಲೇದಾಗಿ ಈ ಟ್ವೆಲ್ ನಂಬರ್ ಬಂದು ಹೋಗುತ್ತೆ ನೋಡಿ. ಯಾವಾಗಲೂ ಹೆಂಗಂತಂದ್ರೆ Bigg Boss eleven, Bigg Boss eight, ten ಈ ರೀತಿಯಾಗಿ ಬರ್ತಿತ್ತಲ್ಲ, ಅಕ್ಷರದಲ್ಲಿ ಬರ್ತಿತ್ತು. ಬಟ್ ಈಗ ಹೇಗಂತಂತಂದ್ರೆ ಲೋಗೋದಲ್ಲೇ ನಂಬರ್ ಬರುವಂಥದ್ದು, ಲೋಗೋದಲ್ಲೇ ಆ ಸೀಸನ್ ನಂಬರ್ ಸಿಗ್ತಾ ಇದೆ, ಟ್ವೆಲ್ ಅನ್ನೋದು ಬರುತ್ತೆ. ತದನಂತರ ಏನಾಗುತ್ತೆ, ಟೈಮರ್ ಸಿಗುತ್ತೆ. ಟೈಮ್ ಹಿಂದೆನೆ ಓಡ್ತಾ ಇರುವಂತಹ ಬಿಗ್ ಬಾಸ್ ಆಗಿರುತ್ತೆ. ಸೊ ಹಾಗಾಗಿ ಅವರು ಐಕಾನಿಕ್ ಆಗಿ ನಮಗೆ ಇಲ್ಲಿ ಗಡಿಯಾರನ ತೋರಿಸ್ತಾ ಇದ್ದಾರೆ. ತದನಂತರ ಸ್ಕ್ರಾಲ್ ಆಗುತ್ತೆ, ಕಣ್ಣು ಬಂದು ಹೋಗುತ್ತೆ. ಕಣ್ಣು ಅಂತಂದ್ರೆ ನಿಮಗೆ ಗೊತ್ತಿದೆ, Bigg Boss alias camera, camera alias ಕಣ್ಣು. ಅದನ್ನ ಇವ್ರು ಎಷ್ಟು ಚೆನ್ನಾಗಿ ಅದನ್ನ ಯೂನಿಕ್ ಆಗಿ ಡಿಸೈನ್ ಮಾಡಿದ್ದಾರೆ ನೋಡಿ. ಬಿಗ್ ಬಾಸ್ನ ಕಣ್ಣನ್ನ ಅದು ಕ್ಯಾಮ್ರಾದಲ್ಲಿ ಫಿಕ್ಸ್ ಮಾಡೋ ತರ ಒಟ್ನಲ್ಲಿ ಯೂನಿಕ್ ಆಗಿ ಸಖತ್ತಾಗಿ ಮಾಡಿದ್ದಾರೆ. ತದನಂತರ ಮತ್ತೆ ನಮಗೆ ಟ್ವೆಲ್ ಬಂದು ಹೋಗುತ್ತೆ. ಅಗೇನ್ ಅಂತಂದ್ರೆ ಎಂಡ್ ಆಗೋದು ಟ್ವೆಲ್ ಅಲ್ಲೇ ಎಂಡ್ ಆಗುತ್ತೆ. ಬಟ್ ಅದನ್ನ ಔಟರ್ ಲುಕ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದ್ರೆ, ಈಗ ನಾವು ಒಂದು ವಾಚನ್ನ ನಾವು ಧರಿಸಿದಾಗ ಎಷ್ಟು ನಾವು ಯೂನಿಕ್ ಆಗಿ ಮತ್ತೆ ಅದನ್ನ ಗೋಲ್ಡನ್ ಡಿಸೈನ್, ಸಿಲ್ವರ್ ಡಿಸೈನ್ ಅಲ್ಲಿ ಮಾಡ್ಕೊಂಡಿರ್ತೀವಲ್ಲ, ಸೊ ಅದೇ ರೀತಿಯಾಗಿ ಒಂದು ವಾಚ್ ಕಣ್ಣಂಗೆ ಕಾಣ್ತಾ ಇದೆ. ಬಟ್ ನೀವು ಕೊನೆಯದಾಗಿ ಗಮನಿಸ್ಬೋದು, ಕಿಚ್ಚ ಸುದೀಪ್ ಅವರ ಅವರು ಹೇಳಿರೋ ಮಾತಿನಂತೆ ಕನ್ನಡಕ್ಕೆ ಆದ್ಯತೆ ಸಿಗಬೇಕು ಅಂದಿರುವಂತ ಆ ಮಾತನ್ನ ಉಳಿಸ್ಕೊಳ್ಳಿಕ್ಕೆ ಬಿಗ್ ಬಾಸ್ ತಂಡ ಏನ್ ಮಾಡಿದೆ ಅಂತಂದ್ರೆ, ನೀವು ಕ್ಯಾಮರಾ ನೋಡ್ತಾ ಇದ್ರ ಒಳಗಡೆ ಇರುವಂಥದ್ದು, ಸೊ ಅದರ ನಾಲ್ಕು ಅಂಚಿನಲ್ಲಿ ಟ್ವೆಲ್ ಅನ್ನೋ ಆ ನಂಬರನ್ನ ಕನ್ನಡದಲ್ಲಿ ಬರೆದಿದ್ದಾರೆ. ಸೊ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆ ಸಿಗುತ್ತೆ ಅನ್ನೋ ಈ ಮೂಲಕ ಬಿಗ್ ಬಾಸ್ ಲೋಗೋ ರಿಲೀಸ್ ಮಾಡಿ ಈ ಸೀಸನ್ನಲ್ಲಿ ಹೆಚ್ಚಿನದಾಗಿ ಕನ್ನಡಕ್ಕೆ ನಾವು ಆದ್ಯತೆ ಕೊಡ್ತೀವಿ, ನಾವು ಪ್ರಾಮಿಸ್ನ ಉಳಿಸ್ಕೊಳ್ತೀವಿ ಅಂತ ಹೇಳಿ ಕಿಚ್ಚ ಸುದೀಪ್ ಅವ್ರಿಗೆ ಕೊಟ್ಟಂತಹ ಮಾತನ್ನ ಉಳಿಸ್ಕೊಳ್ಳೋ ಪ್ರಯತ್ನದಲ್ಲಿ ಬಿಗ್ ಬಾಸ್ ತಂಡ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ನೋಡಿದ್ರಲ್ಲ Bigg Boss season twelve logo ಎಷ್ಟು ಚೆನ್ನಾಗಿ, ಎಷ್ಟು ಯೂನಿಕ್ ಆಗಿ, ಒಂದು ರೀತಿ ಕಲರ್ಫುಲ್ ಆಗಿ, ರಿಚ್ ಆಗಿಯೇ ಈ ಬಾರಿ ಸೀಸನ್ ಟ್ವೆಲ್ ಲೋಗೋ ರಿಲೀಸ್ ಆಗಿದೆ ಅಂತಂದ್ರೆ ತಪ್ಪಿಲ್ಲ. ಒಂದು ಕಡೆ ಕಿಚ್ಚ ಸುದೀಪ್ ಅವರಿಗೆ ಕೊಟ್ಟಂತಹ ಮಾತನ್ನ ಉಳಿಸ್ಕೊಳ್ಳಿಕ್ಕೆ, ಇನ್ನೊಂದು ಕಡೆಗೆ ಕನ್ನಡಿಗರಿಗೆ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆ ಇರುತ್ತೆ ಅನ್ನೋದನ್ನು ಕೂಡ ಈ ಲೋಗೋನಲ್ಲಿ ಅವರು ಚೆನ್ನಾಗಿ ವರ್ಣಿಸಿದ್ದಾರೆ ಮತ್ತೆ ಅದನ್ನ ತೋರಿಸ್ತಾ ಇದ್ದಾರೆ. ಸೊ ಅದರಂತೆಯೇ ಸೀಸನ್ ಅಲ್ಲೂ ಕೂಡ ನಡೆದುಕೊಂಡ್ರೆ ಒಳ್ಳೆಯದು. ಗಮನಿಸ್ತಾ ಇದ್ದೀರಾ, ಇಲ್ಲಿವರೆಗೂ ನಡೆದುಕೊಂಡು ಬಂದಂತಹ ಹನ್ನೊಂದು ಸೀಸನ್ಗಳಲ್ಲೂ ಕೂಡ ಲೋಗೋನಲ್ಲಿ ಕನ್ನಡದ ಬಳಕೆ ಆಗೇ ಇರಲಿಲ್ಲ, ಕನ್ನಡದ ನಂಬರ್ಗಳನ್ನು ಅವರು ತಂದಿರಲಿಲ್ಲ. ಬಟ್ ಈ ಬಾರಿ ಯಾವ ರೀತಿಯಾಗಿದೆ ಅಂತಂದ್ರೆ ಒಂದಲ್ಲ ನಾಲ್ಕು ಕಡೆ ಕನ್ನಡದ ಅಂಕಿನ ಬಳಕೆನ ಮಾಡಿದ್ದಾರೆ, ಟ್ವೆಲ್ ಅನ್ನೋ ನಂಬರನ್ನ ಬಳಸಿದ್ದಾರೆ. ಸೊ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆ ಸಿಕ್ಕಿದೆ ಅನ್ನೋದನ್ನ ಈ ಮೂಲಕ ಪ್ರೂವ್ ಮಾಡಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಈಗ ಲೋಗೋನೇ ಈ ರೀತಿಯಾಗಿದೆ. ಇನ್ನು ಬರುವಂತಹ ಬಿಗ್ ಬಾಸ್ ಸೀಸನ್ ಟ್ವೆಲ್ ಯಾವ ರೀತಿಯಾಗಿ ಇರುತ್ತೆ, ಕಂಟೆಸ್ಟೆಂಟ್ಗಳು ಹೇಗೆಲ್ಲ ಇರ್ತಾರೆ, ಯಾರನ್ನೆಲ್ಲ ಸೆಲೆಕ್ಟ್ ಮಾಡ್ಬೋದು, ಅದರ ಜೊತೆಗೆ ನಾವು ಮೇನ್ ನೋಡೋದೇ ಗೇಮ್ಗಳನ್ನು, ಗೇಮ್ ಯಾವ ರೀತಿಯಾಗಿರುತ್ತೆ ಅದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ. ಮತ್ತು ಕಿಚ್ಚ ಸುದೀಪ್ ಅವರು ಈ ಬಾರಿ ಬರುವಂತಹ ಸೀಸನ್ ಟ್ವೆಲ್ ಅಲ್ಲಿ ಯಾವ ಗೆಟಪ್ನಲ್ಲಿ ಬರ್ತಾರೆ, ಯಾವ ಲುಕ್ಕಲ್ಲಿ ಕಾಣಿಸ್ಕೊಳ್ತಾರೆ, ನಿಮಗೊತ್ತು ಪ್ರತಿ ಒಂದು ಸೀಸನ್ಗಳಲ್ಲೂ ಕೂಡ ಅವ್ರದ್ದೇ ಆದಂಥ ಐಕಾನಿಕ್ ಡ್ರೆಸ್ಗಳು ಇರುತ್ತೆ. ಬಟ್ ಈ ಬಾರಿ ಯಾವ ರೀತಿಯಾದಂಥ ಐಕಾನಿಕ್ ಡ್ರೆಸ್ಸಲ್ಲಿ ಇರ್ತಾರೆ ಅನ್ನೋದನ್ನು ಕೂಡ ನಾವು ಕಾದು ನೋಡೋಣ. ಇನ್ನೊಂದು ವಿಶೇಷ ವಿಚಾರ ಅಂತಂದ್ರೆ ಬಿಗ್ ಬಾಸ್ ಮನೆಯ ಡಿಸೈನ್ ಕೂಡ ಚೇಂಜ್ ಆಗಿರುತ್ತೆ, ಅದರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ. ಲೋಗೋನೇ ಇಷ್ಟು ಕಲರ್ಫುಲ್ ಆಗಿ, ಇಷ್ಟು ಡಿಸೈನಡ್ ಆಗಿ, ಅದರ ಜೊತೆಗೆ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಅನ್ನೋ ಲೆಕ್ಕಾಚಾರವನ್ನ ಇಟ್ಕೊಂಡು ಅಷ್ಟೊಂದು ಚಂದ ಅವರು ಲೋಗೋನ ಡಿಸೈನ್ ಮಾಡಿದ್ದಾರೆ ಅಂತಂದ್ರೆ ಇನ್ನು ಮನೇನ ಯಾವ ರೀತಿಯಾಗಿ ಡಿಸೈನ್ ಮಾಡಿರ್ತಾರೆ, ಇದೆಲ್ಲವನ್ನು ಕೂಡ ಕಾದು ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಬಿಗ್ ಬಾಸ್ ವಿಶೇಷವಾದಂಥ ಅಪ್ಡೇಟ್ನ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.